ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜನಾರ್ದನ್. ಫ್ರೆಂಡ್ಸ್, ನಾನು ವಿಡಿಯೋ ಮಾಡಿ 15-20 ದಿನ ಒಂದು ತಿಂಗಳು ಕಳೆದೋಗಿದೆ. ಬಟ್ ಇವತ್ತು ವಿಡಿಯೋ ಮಾಡೋದಕ್ಕೆ ಏನು ಕಾರಣ? Sandalwood ದರ್ಶನ್ ಅರೆಸ್ಟ್, ಇದೇ ಕಾರಣ. ಏನಪ್ಪ, ದರ್ಶನ್ ಫ್ಯಾನ್ಸ್ ನಾವು. ಯಾಕೆ ಅಂತ ಹೇಳಿದ್ರೆ, ನಾವು ದರ್ಶನ್ ಫಿಲಮ್ ನೋಡಿದ್ವಿ, ಎಲ್ಲ ಫಿಲಮು ನೋಡ್ಕೊಂಡು ಬರ್ತಾ ಇದ್ವಿ, ಅವ್ರು ಸಪೋರ್ಟ್ ಮಾಡ್ತೀರಿ. ನನಗಿಂತ ನಮ್ಮ ಫ್ರೆಂಡ್ಸು ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಸೊ ಅವ್ರ ಬಗ್ಗೆ ವಿಡಿಯೋ ಹಾಕಬೇಕಂದ್ರೆ ನಾನು ಎಚ್ಚರಿಕೆಯಿಂದಲೇ ವಿಡಿಯೋ ಹಾಕಬೇಕು. ಏಕೆ ಅಂತ ಹೇಳಿದ್ರೆ, is A the boss star ಮತ್ತು ಸ್ಯಾಂಡಲ್ವುಡ್ನ ಕಿಂಗ್ ನಾನು ಹೇಳ್ತೀನಿ. ಬಟ್ ಏನು ಅಂತ ಹೇಳಿದ್ರೆ, ಇವತ್ತಾಗಿರೋ ಕೇಸ್, ಅದು ನಿನ್ನೆ ಆಯ್ತಲ್ಲ ಕೇಸು, ಅರೆಸ್ಟ್ ಆಗಿದೆ, ಕೊಲೆ ಆಗಿದೆ, ಏನೇನೋ ಆರೋಪ ಆಗಿದೆಯಲ್ಲ, ಇದ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಸೊ ಏನು ಈ ಕೇಸು, ಇವಾಗ ನೀವು ಡೈರೆಕ್ಟಾಗಿ ಪಬ್ಲಿಕ್ ಕೇಳಿದ್ರೆ ದರ್ಶನ್ ಇದನ್ನ ಮಾಡಿದಾರಾ ಅಂತ ಹೇಳಿದ್ರೆ, ನೀವು ಪಬ್ಲಿಕ್ ಡೈರೆಕ್ಟಾಗಿ ಹೇಳಲ್ಲ, ಏನೂ ಹೇಳಲ್ಲ. ಮತ್ತು ನಾನು ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೆ, ಯೂಟ್ಯೂಬಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ಇನ್ಸ್ಟಾ ಎಲ್ಲದರಲ್ಲೂ ದರ್ಶನ್ದೇ ದರ್ಶನ್ ದರ್ಶನ್ದೇ ನ್ಯೂಸ್ ಬರ್ತಾ ಇದೆ. ಸೊ ಅರೆಸ್ಟ್ ಆಗಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತೇಳಿ. ಫೈನ್, ಈಗ ಅರೆಸ್ಟ್ ಆಗಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತೇಳಿ ಇನ್ವೆಸ್ಟಿಗೇಷನಲ್ಲಿ ಅವರು ಪ್ರೂವ್ ಮಾಡ್ಕೊತಾರೆ, ಏನಾಗಿದೆ ತಪ್ಪು ಅಂತೇಳಿ ಗೌರ್ಮೆಂಟ್ ನೋಡ್ಕೊಳುತ್ತೆ, ಪೊಲೀಸವ್ರು ನೋಡ್ಕೊತಾರೆ. ಅವರ ನಿಜವಾಗ್ಲೂ ತಪ್ಪಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಫೈನ್. ಈಗ ನಾವು ಜನರಲ್ ಪಬ್ಲಿಕ್ ನೀವು ಕೇಳಿದ್ರೆ ದರ್ಶನ್ ನಿಜವಾಗ್ಲೂ ಕೊಲೆ ಮಾಡಿದಾರಾ ಅಥವಾ ಏನಾದರೂ ತಪ್ಪು ಮಾಡಿದಾರ ಅಂತ ಪಬ್ಲಿಕ್ ಕೇಳಿದ್ರೆ ಅವ್ರೇನು ಹೇಳೋದಿಲ್ಲ. ಏಕೆ ಅಂತ ಹೇಳಿದ್ರೆ ಅವ್ರ ಭಯ, ಎಲ್ಲಿ ನಾನು ಹೇಳಿದ್ರೆ ನನ್ನ ಮೇಲೆ ಯಾರಾದರೂ ಅಟ್ಯಾಕ್ ಮಾಡ್ತಾರೋ ಅಥವಾ ನನ್ನ ಮೇಲೆ ಏನಾದರೂ ನಾಳೆ ದಿನ ಪ್ರಾಬ್ಲಮ್ ಆಗುತ್ತಾ ಅಂತ ಏನು ಹೇಳೋದಿಲ್ಲ. ಬಟ್ ನಾ ಈ ಕಮೆಂಟ್ ಬಾಕ್ಸ್ನ ನೋಡ್ತೀರಲ್ವಾ, ಈ ಕಮೆಂಟ್ ಬಾಕ್ಸ್ನ ಸ್ವಲ್ಪ ಓದ್ತೀನಿ ನೋಡಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಬಾಕ್ಸ್ ಹೇಳ್ತಾರಲ್ವಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾರಲ್ಲ, ಅದೇ ನಿಜವಾದ ಪಬ್ಲಿಕ್ನ ರಿವ್ಯೂ ಅಂತ ನಾನು ಹೇಳ್ತೀನಿ. ಏಕೆಂತ ಹೇಳಿದ್ರೆ ನೀವು ಪಬ್ಲಿಕ್ ಡೈರೆಕ್ಟಾಗಿ ಕೇಳಿದ್ರೆ ಏನು ಹೇಳಲ್ಲ, ಯಾಕಂದ್ರೆ ಕ್ಯಾಮ್ರಾ ಮುಂದೆ ಹೇಳೋದೇ ಇಲ್ಲ. ಅದೇ ನೀವು ಕಮೆಂಟ್ ಹಾಕಿ ಅಂತ ಹೇಳಿದ್ರೆ ಅವ್ರು ನಿಜವಾದ ಏನು ಹೇಳಬೇಕು ಅಂದ್ಕೊಂಡಿರ್ತಾರಲ್ಲ ಅದನ್ನ ಕಮೆಂಟಲ್ಲಿ ಹಾಕಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದೇ ನಿಜವಾದ ಕನ್ನಡ ಇದ್ದಂಗೆ, ವ್ಯೂವರ್ಸ್ ಕನ್ನಡ ಇದ್ದಂಗೆ. ಸೊ ನಾವು ಒಂದೆರಡು ಕಮೆಂಟ್ ಓದ್ತೀನಿ, ಯೂಟ್ಯೂಬ್ ಆಮೇಲೆ ದರ್ಶನ್ ಫ್ಯಾನ್ಸ್ ಏನಂತ ಕಮೆಂಟ್ ಮಾಡಿದ್ದಾರೆ ಅಂತೇಳಿ. ಫೈನ್, ನಾನು ಕಮೆಂಟ್ ಒಂದೊಂದೇ ಓದ್ತೀನಿ. ಇಷ್ಟು ದಿನ ಇಷ್ಟು ಪ್ರಕರಣ ಮಾಡಿದರೂ ನನಗೆ ದರ್ಶನ್ ಮೇಲೆ ಬೇಜಾರೇ ಇರಲಿಲ್ಲ, ಆದರೆ ಈ ಸಲ ಯಾಕೋ ತುಂಬ ಬೇಜಾರಾಯಿತು. ಇದು ದರ್ಶನ್ ಫ್ಯಾನ್ ಹಾಕಿರೋದು. As a Darshan fan ಏನು ಅವ್ರ ಬಗ್ಗೆ ರೆಸ್ಪೆಕ್ಟ್ ಇಟ್ಕೊಂಡಿದ್ದಾರೋ ಅವರು ಈ ನಿಜವಾದ ಅಭಿಮಾನ ಇಲ್ಲಿ ತೋರಿಸ್ತಾ ಇದ್ದಾರೆ. ಏಕೆಂತ ಹೇಳಿದ್ರೆ ದರ್ಶನ್ ಫ್ಯಾನ್ ಆಗಿರೋದ್ರಿಂದ ನಾವು ಬಿಟ್ಕೊಳಕ್ಕಾಗೋದಿಲ್ವಲ್ಲ. ಸೊ ಅವ್ರು ತಪ್ಪು ಮಾಡಿದಾರೆ ಅಂತ ತಪ್ಪೇ ತಪ್ಪೇ, ಏನು ಕೊಲೆ ಆಗಿದೆಯೋ ತಪ್ಪು ತಪ್ಪೇ, ಅದು ಇನ್ವೆಸ್ಟಿಗೇಷನಲ್ಲಿ ಪ್ರೂವ್ ಮಾಡ್ಕೊತಾರೆ. ಬಟ್ ನಾನು ಕಮೆಂಟ್ ಓದ್ತಾ ಇದ್ದೀನಿ, ಆ್ಯಸ್ ಎ ಫ್ಯಾನ್ ಎಷ್ಟು ಬೇಜಾರಾಗ್ತಿದೆ ಅಂತೇಳಿ. ಇನ್ನೊಂದು ಕಮೆಂಟ್ ಓದ್ತೀನಿ ನೋಡಿ. ಸೀರಿಯಸ್ಲಿ ಒಂದು ತುಂಬ ದೊಡ್ಡ ರೆಸ್ಪೆಕ್ಟ್ ಇತ್ತು ಅವ್ರ ಮೇಲೆ, ಬಟ್ ಈ ವಿಷಯ ಕೇಳಿ ನೋಡಿ ಎಲ್ಲ ರೆಸ್ಪೆಕ್ಟ್ ಒಂದೇ ಸಮನೆ ಹೊರಟು ಹೋಗಿದೆ. ಹಾಗೆ ಕೆಟ್ಟ ಮೆಸೇಜ್ ಮಾಡಿದ್ರು ಅಂತ ಸಾಯಿಸೋಕೆ ಹೋಗಿದ್ರೆ ದೇಶದಲ್ಲಿ ಎಲ್ಲರನ್ನೂ ಸಾಯಿಸ್ಬೇಕಾಗತ್ತೆ. ಕರೆಕ್ಟ್ ಅಲ್ವಾ? ಜಸ್ಟ್ ಮೆಸೇಜ್ಗೋಸ್ಕರ ಕಮೆಂಟ್ಗೋಸ್ಕರ ಸಾಯಿಸೋ ಹಾಗಿದ್ರೆ ದೇಶದಲ್ಲಿ ಎಲ್ಲರನ್ನೂ ಸಾಯಿಸ್ಬೇಕಲ್ವಾ? ಫೈನ್, ನೆಕ್ಸ್ಟ್ ಮೆಸೇಜ್ ನೋಡೋಣ. As a the boss fan ಅಥವಾ ದರ್ಶನ್ ಅವರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಆ್ಯಸ್ ಎ ದರ್ಶನ್ ಫ್ಯಾನ್ ಅಂತ ಮೆನ್ಷನ್ ಮಾಡಿ ಕಮೆಂಟ್ ಮಾಡಿದ್ದಾರೆ. ನಾನು ಯಾಕೆ ಕಮೆಂಟ್ಸ್ನ ಓದ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರನ್ನೇ ನೀವು ಪಬ್ಲಿಕ್ ಹೋಗಿ ಕೇಳಿ ಅವ್ರು ಡೈರೆಕ್ಟಾಗಿ ರಿವ್ಯೂ ಕೊಡಲ್ಲ. ಅಂದರೆ ಡೈರೆಕ್ಟಾಗಿ ನೀವೇನಾದರೂ ಕೇಳಿದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ದರ್ಶನ್ ತಪ್ಪು ಮಾಡಿದಾರಾ ಅಂತ ಕೇಳಿದ್ರೆ ಅವರು ನಿಜವಾಗ್ಲೂ ಏನೂ ಹೇಳಲ್ಲ, ನಮ್ಗೆ ಗೊತ್ತಿಲ್ಲ ಸ್ವಾಮಿ ಅಂತ ಹೇಳ್ತಾರೆ. ಅದೇ ನೀವು ಕಮೆಂಟ್ ಹಾಕಿ ಅಂತ ಹೇಳಿ ಅಂದರೆ ಅವರ ನಮಗೆ ಯಾಕಂತ ಹೇಳಿದ್ರೆ ಅವ್ರು ಡೈರೆಕ್ಟಾಗಿ ಹೇಳಿದ್ರೆ ನಾಳೆ ದಿನ ಏನು ತೊಂದರೆ ಆಗುತ್ತೆ ಅಂತ ಅವ್ರು ಹೇಳಲ್ಲ. ಅದೇ ನೀವು ಕಮೆಂಟ್ ಹಾಕಂತ ಹೇಳಿದ್ರೆ ನಿಜವಾದ ಪಬ್ಲಿಕ್ ರಿವ್ಯೂನ ನೀವು ಕಮೆಂಟಲ್ಲಿ ಓದ್ಬೋದು. ಸೊ ಅದಕ್ಕೆ ನಾನು ಈ ಕಮೆಂಟ್ನ ನಿಮ್ಮ ಮುಂದೆ ನೀವು ಓದ್ತಾ ಇರೋದು ಇವತ್ತು. ಸೊ ನೆಕ್ಸ್ಟ್ ಕಮೆಂಟ್ ನೋಡೋಣ. Why are these fans so blindly supporting the criminals question mark, even though they know he is the A1 criminal question mark. Question mark ಅಂದರೆ ಪ್ರಶ್ನಾರ್ಥಕ ಚಿಹ್ನೆ, ಇನ್ನೂ ಕ್ರಿಮಿನಲ್ ಅಲ್ಲ, is in investigation comment ಮಾಡಿದ್ದಾರೆ. ಓಕೆ, ನೆಕ್ಸ್ಟು ಎಲ್ಲರೂ ದರ್ಶನ್ದೇ ತಪ್ಪು ಅಂತಿದ್ದಾರೆ, ಬಟ್ ಆ ಹುಡುಗನು ಮಾಡವನೇ, ಆದರೂ ಪವಿತ್ರ ಜೊತೆ ಮಿಸ್ಬಿಹೇವ್ ಮಾಡವನೇ ಅಲ್ಲ, ಅದು ಯಾಕೆ ಯಾರು ಯೋಚನೆ ಮಾಡ್ತಿಲ್ಲ? ಅವನೇ ಸರಿಯಾಗಿ ಇದ್ದಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ಅಲ್ವಾ ಅಂತ. ಕರೆಕ್ಟ್, ಆ ಹುಡುಗನೂ ತಪ್ಪು ಮಾಡವನೇ, ನಾ ಕಮೆಂಟ್ ಮಾಡವನೇ, ಬಟ್ ಅದಕ್ಕಂತ ಸಾಯಿಸೋಕ್ಕೆ ಹೋಗೋದಾ? ಇಲ್ಲ ಅಲ್ವಾ? ಸೊ ಯಾರೋ ಅಭಿಮಾನಿ ಹೇಳಿದ್ದಾರೆ. ಫೈನ್, ನೆಕ್ಸ್ಟ್ ಕಮೆಂಟ್ ಓದ್ತೀನಿ ನೋಡಿ. ಒಬ್ಬ ನಟ ತನ್ನ ಅಭಿಮಾನಿಗಳಿಗೆ ಹಾಗೂ ಸಮಾಜಕ್ಕೆ ಮಾದರಿಯಾಗಬೇಕು ಹೊರತು ಮಾರಕವಲ್ಲ. ಕರೆಕ್ಟ್. ನೆಕ್ಸ್ಟ್ ಕಮೆಂಟ್ ಓದ್ತೀನಿ ನೋಡಿ. If Darshan come outs of this case or reduce his charges, then definitely the system is dead in India. Then it will be proven that judicial law is not same for everyone. Darshan ಏನಾದರೂ ಈ ಕೇಸಿಂದ ಹೊರಗಡೆ ಬಂದರೆ ಡೆಫಿನೆಟ್ಲಿ ನಮ್ಮ ಇಂಡಿಯಾದಲ್ಲಿ ಲಾ ಸತ್ತೋಗಿದೆ ಅಂತ ಅರ್ಥ ಅಂತ ಕಮೆಂಟ್ ಮಾಡಿದ್ದಾರೆ. ಫೈನ್, ನೆಕ್ಸ್ಟ್ ಓದ್ತೀನಿ ನೋಡಿ ಕಮೆಂಟು. ಹೆಣ್ಣಿಂದ ಜನನ ಹೆಣ್ಣಿಂದ ಮರಣ ಅನ್ನೋದು ನಿಜ ಆಗೋಯ್ತು, ಆದರೂ ಈ ಥರ ಅನ್ಯಾಯದ ಸಾವು ಯಾರಿಗೂ ಆಗಬೇಡದು. ಕರೆಕ್ಟ್, ಯಾರಿಗೂ ಬೇಡ ಈ ಅನ್ಯಾಯದ ಸಾವು. Nicely explain Madhu bro. ನಾನು ದರ್ಶನ್ ಅಭಿಮಾನಿ, ಒಳ್ಳೆಯ ವಿಷಯಕ್ಕೆ ಮಾತ್ರ ಅಭಿಮಾನಿ. ಅವರು ಮಾಡಿದ ಎಲ್ಲ ಸರಿ ಅಂತ ಸಮರ್ಥನೆ ಮಾಡಿಕೊಳ್ಳಲ್ಲ. ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಲೇಬೇಕು. ಬಟ್ ಇದಕ್ಕೆ ಮೇನ್ ಕಾರಣ ಪವಿತ್ರ ಗೌಡ ಎಂಬ ಮಾನಗೆಟ್ಟ, ನಾನು ಇದನ್ನ ಪದ ಬಳಸಲ್ಲ ಡ್ಯಾಶ್. ಸೊ ಇದು ಆ್ಯಸ್ ಎ ದರ್ಶನ್ ಅಭಿಮಾನಿನೇ ಕಮೆಂಟ್ ಮಾಡಿದ್ದಾನೆ ಅಂತ ಮೆನ್ಷನ್ ಮಾಡಿನೇ ಕಮೆಂಟ್ ಮಾಡಿದ್ದಾರೆ. ಫೈನ್, ನೆಕ್ಸ್ಟ್ ಕಮೆಂಟ್ ಓದೋಣ. ನಟ ನಟಿಯರು ಏನು ಹೇಳ್ತಾರೆ ಇದ್ರ ಬಗ್ಗೆ? ಎಲ್ಲರೂ ಎಲ್ಲೋದ್ರು ಯಾರೂ ಅಡ್ರೆಸ್ಗೆ ಇಲ್ಲ. ಯಾಕೆ ಸ್ವಾಮಿ ಹೇಳಬೇಕು? ಬೇರೆ ಹೀರೋ ಹೀರೋಯಿನ್ಸು ಯಾಕೆ ದರ್ಶನ್ ಬಗ್ಗೆ ಹೇಳಬೇಕು? ಅವ್ರು ಒಳ್ಳೆ ಕೆಲಸ ಮಾಡಿದರೆ ಹೇಳ್ತಾಯಿದ್ರು, ಬಟ್ ಒಳ್ಳೆ ಕೆಲಸ ಅಲ್ವಲ್ಲ, ಹೇಳಲ್ಲ, ಅಡ್ರೆಸ್ಗಿರಲ್ಲ. ನಿಜ, ಕೆಟ್ಟ ಕೆಲಸ ಮಾಡಿದ್ರೆ ಯಾರೂ ಬರಲ್ಲ, ಒಳ್ಳೆ ಕೆಲಸ ಮಾಡಿದಾಗ ಎಲ್ಲರೂ ಬರ್ತಾರೆ. ಸೊ ನೆಕ್ಸ್ಟ್, ಇವಾಗ ದರ್ಶನ್ ಅವರನ್ನು ದೂರಿದರೆ ಪ್ರಯೋಜನವಿಲ್ಲ. ಕನಿಷ್ಠ ಕನ್ನಡಿಗರಾದ ನಾವು ಆ ಬಡ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡೋಣ. ಅದರಿಂದ ಮುಗ್ಧ ರೇಣುಕಾ ಸ್ವಾಮಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಓಕೆ, ಫೈನ್, ಕರೆಕ್ಟ್ ಅಲ್ವಾ? ಬೇಕಾಗಿರೋದು ಯಾರು ಪಾಪ ನೋವು ಅನುಭವಿಸ್ತಿದ್ದಾರೋ ಅವ್ರಿಗೆ ಕಣ್ಣೀರು ಒರೆಸ್ಬೇಕಲ್ವಾ? ಸೊ ಯಾರೋ ನಿಜವಾದ ಅಭಿಮಾನಿ ಈ ರೀತಿ ಅರ್ಥಪೂರ್ಣವಾಗಿ ಮೆಸೇಜ್ ಮಾಡಿದ್ದಾರೆ. ಹೋ ಗುರು, I am ashamed of supporting him. ಅವರು ರಾಂಗ್ ಮಾಡಿದರೆ ಜೈಲಿಗೆ ಹೋಗಲೇಬೇಕು. ಒಂದು ಕಮೆಂಟ್ ಓದೋಣ. ಅಲ್ಲ ಗುರು, ಬರೀ ಪೊಲೀಸ್ ಸ್ಟೇಷನ್ ಹೋಗಿ ಹೇಳಿದರೆ ಮುಗ್ದೋಗ್ತಿತ್ತು ಅಲ್ವಾ?
ಕರೆಕ್ಟಪ್ಪ. ಇವಾಗ ರೇಣುಕಾ ಸ್ವಾಮಿ ಇದಾರಲ್ಲ, ಅವರು ಕಮೆಂಟ್ ಮಾಡಿದ್ರು, ಏನೋ ಕೆಟ್ಟದಾಗಿ ಮಿಸ್ಬಿಹೇವ್ ಮಾಡಿದ್ರು, ನಿಜ. ಅದನ್ನು ಈ ರೀತಿ ತೀರ್ಸ್ಕೊಳೋದ? ಪೊಲೀಸ್ಗೆ ಹೋಗಿ ಹೇಳ್ಬಿಟ್ಟಿದ್ದೆ ದರ್ಶನ್ ಅವರು, ಈ ಥರ ಏನೋ ಆಗಿದೆಯಪ್ಪ ಸ್ವಲ್ಪ ನೋಡ್ಕೊಳ್ಳಿ ಅವ್ನ ಅಂತ ಹೇಳ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು, ಪೊಲೀಸವರು ಬೆಂಡೆತ್ಬಿಟ್ಟಿರೋರನ್ನ. ಬಟ್ ದರ್ಶನು ಸಹ ಹಿಂಗೆ ಹೋಗಿ ಏನೋ ಈ ಥರ ನಾವು ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಅವ್ರಿಗೂ ಅಂದ್ಕೊಂಡಿಲ್ಲ. ಇದು ಆಕ್ಸಿಡೆಂಟ್ ಕಮ್ ಕೊಲೆ, ನಾನು ಹೇಳ್ತಿಲ್ಲ. ಇದು ಏನೋ ಮಾಡೋಕ್ಕೆ ಹೋಗಿ ಏನೋ ಆಗಿರೋದು ಪಾಪ. ಇದು ನಾವು ಏನಂತೇಳಿ ದರ್ಶನ್ ಮಾಡಬೇಕು ಅಂತ ಮಾಡಿರಲ್ಲ, ಬಟ್ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ. ಇದು ಆಕ್ಸಿಡೆಂಟ್ ಕಮ್ ಡ್ಯಾಶ್ ಡ್ಯಾಶ್ ಹೇಳೋಕೆ ಹೋಗೋದಿಲ್ಲ, ಯಾಕಂತೇಳಿ ನನ್ನ ಇನ್ವೆಸ್ಟಿಗೇಷನ್ ಇದೆ. ಫೈನ್, ಈಗ ಏನೋ ಆಗ್ಬಿಟ್ಟಿದೆ. ಇದು ಏನಾಗಿರುತ್ತೆ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಅವನ್ನ ಕರೆಸಿರ್ತಾರೆ, ಸುಮ್ಮನೆ ಒಂದೆರಡು ಏಟೆ ಕೊಟ್ಬಿಟ್ಟು ಸ್ವಲ್ಪ ಭಯ ಬೀಳಿಸ್ಬಿಟ್ಟು ಕಳಿಸ್ಬಿಡೋಣ ಅಂದ್ಕೊಂಡಿರ್ತಾರೆ ದರ್ಶನ್ ಅವರು ಸಹ. ಬಟ್ ದರ್ಶನ್ ಅವರ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಎಲ್ಲ ಇರ್ತಾರಲ್ಲ, ಅವರು ಸ್ವಲ್ಪ ಬಿಲ್ಡಪ್ ತೊಗೊಳಕ್ಕೆ ಹೋಗಿ ಒಂದೆರಡು ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ಸೊ ಅವಾಗ ಅವರು ರೇಣುಕಾ ಸ್ವಾಮಿ ಅವರು ಅನ್ಕಾನ್ಷಿಯಸ್ ಆಗಿ ತೀರ್ಕೊಂಡ್ಬಿಡ್ತಾರೆ. ಸೊ ಇದೇ ನಡೆದಿರುತ್ತೆ. ಸೊ ದರ್ಶನ್ ಅವರು ಸಹ ಮಾಡಬೇಕು ಅಂತ ಹೋಗಿರಲ್ಲ, ಬಟ್ ಇದು ಏನೋ ಮಾಡೋಕ್ಕೆ ಹೋಗಿ ಏನೋ ಆಗೋಗ್ಬಿಟ್ಟಿದೆ. ಈಗ ಕಾನ್ಸಿಕ್ವೆನ್ಸ್ನ ಅನುಭವಿಸ್ತಿದ್ದಾರೆ. ಇದನ್ನು ನಾನು ಅವ್ರು ತಪ್ಪು ಮಾಡಿದಾರ ಸರಿ ಮಾಡಿದಾರಲ್ಲ, ಪಬ್ಲಿಕ್ ರಿವ್ಯೂನ ಕಮೆಂಟ್ನ ನಾನು ಓದಿ ಹೇಳ್ತಿರೋದು ನಿಮ್ಮ ಮುಂದೆ. ಸೊ ಇದ್ರ ಬಗ್ಗೆ ಪಬ್ಲಿಕ್ ಏನು ಹೇಳ್ತಿದ್ದಾರೆ ಅಂತೇಳಿ. ಓಕೆ ಫೈನ್, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಸಿಗೋಣ ಅಂತ ಹೇಳ್ತಾ ಬಾಯ್.